ಅದ್ಧೂರಿಯಾಗಿ ನಡೆಯಿತು kanagiri utsav. ಅದ್ಧೂರಿ ಕಾರ್ಯಕ್ರಮಗಳನ್ನ ನೋಡಿ ಸಂತಸಪಟ್ಟ ಕೊಪ್ಪಳದ ಜನ. ಪ್ರತಿ ವರ್ಷವೂ ಕನಕಗಿರಿ ಉತ್ಸವ ಮಾಡುವ ಭರವಸೆ ನೀಡಿದ ಸಚಿವ ಶಿವರಾಜ್ ತಂಗಡಗಿ. ಹೌದು, ಐತಿಹಾಸಿಕ ಹಿನ್ನೆಲೆಯ ಕನಕಗಿರಿಯಲ್ಲಿ ಅದ್ಧೂರಿಯಾಗಿ ಉತ್ಸವವನ್ನು ಆಚರಿಸಲಾಯಿತು. ವಿಜಯನಗರ ಅರಸರ ಕಾಲದ ಹಂಪಿ ಎಷ್ಟು ಪ್ರಸಿದ್ಧವೋ ಅಷ್ಟೇ ಐತಿಹಾಸಿಕ ಮತ್ತು ಸುಪ್ರಸಿದ್ಧ ಸ್ಥಳಗಳಲ್ಲಿ ಕನಕಗಿರಿ ಕೂಡ ಒಂದು. ಇಂತಹ ಐತಿಹಾಸಿಕ ಸ್ಥಳದ ಪರಿಚಯವನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ಉದ್ದೇಶದಿಂದ ಕನಕಗಿರಿ ಉತ್ಸವ ನಡೆಸಲಾಯಿತು. ಉತ್ಸವದಲ್ಲಿ ಹಿರಿಯ ನಟ ರವಿಚಂದ್ರನ್ ಸೇರಿದಂತೆ ಹಲವು ನಟಿಯರು ಭಾಗಿಯಾಗಿ ಜನರನ್ನ ರಂಜಿಸಿದ್ರು. ಜೊತೆಗೆ ಉತ್ಸವದ ಅಂಗವಾಗಿ ಕುಸ್ತಿ, ಹಗ್ಗಜಗ್ಗಾಟ, ಕಬಡ್ಡಿ ಸೇರಿದಂತೆ ವಿವಿಧ ಗ್ರಾಮೀಣ ಕ್ರೀಡೆಗಳನ್ನು ಸಹ ಆಯೋಜಿಸಲಾಗಿತ್ತು. ಇನ್ನು ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕನಕಗಿರಿ ಮೌರ್ಯರ ಕಾಲದಿಂದಲೂ ಪ್ರಧಾನ ಆಡಳಿತ ಕೇಂದ್ರವಾಗಿ ರಾರಾಜಿಸಿತ್ತು. ವಿಜಯನಗರ ಅರಸರ ಕಾಲದಲ್ಲಿ ಕನಕಗಿರಿಯ ವೈಭವ ಜೋರಾಗಿತ್ತು. ಗುಜ್ಜಲ ವಂಶದ ಮಾಂಡಲಿಕರು ಕನಕಗಿರಿಯನ್ನ ಆಡಳಿತದ ಜೊತೆಗೆ ಕಲೆಯಿಂದ ಕೂಡ ವೈಭವಯುತವಾಗಿ ಬೆಳೆಸಿದ್ದರಂತೆ. ಕನಕಗಿರಿಯಲ್ಲಿ 700 ಬಾವಿಗಳು, 700 ದೇವಸ್ಥಾನಗಳು ಇದ್ದ ಬಗ್ಗೆ ಹಲವು ಕುರುಹುಗಳಿದ್ದು, ಹಂಪೆಯಂತೆಯೇ ಇದು ಕೂಡ ಸಾಂಸ್ಕೃತಿಕವಾಗಿ ಸಾಕಷ್ಟು ಶ್ರೀಮಂತವಾಗಿತ್ತು. ಇದೇ ಕಾರಣಕ್ಕೆ ಈ ಭಾಗದಲ್ಲಿ ಕಾಲಿದ್ದವರು ಹಂಪೆ ನೋಡಬೇಕು, ಕಣ್ಣಿದ್ದವರು ಕನಕಗಿರಿ ನೋಡಬೇಕು ಎಂಬ ಮಾತು ಹಿಂದಿನಿಂದ ಚಾಲ್ತಿಯಲ್ಲಿದೆ. ಇಂತಹ ಐತಿಹಾಸಿಕ ಕ್ಷೇತ್ರದ ಪರಿಚಯವನ್ನ ಇಂದಿನ ಜನರಿಗೆ ತಿಳಿಸುವ ಉದ್ದೇಶದಿಂದ ಕನಕಗಿರಿ ಉತ್ಸವವನ್ನ ಹಮ್ಮಿಕೊಳ್ಳಲಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆಯನ್ನ ನೀಡಿದ್ರು. 2 ದಿನಗಳ ಕಾಲ ನಡೆದ ವಿವಿಧ ಕಾರ್ಯಕ್ರಮಗಳಲ್ಲಿ ಅನೇಕ ನಟ ನಟಿಯರು ಜನರನ್ನ ರಂಜಿಸಿದ್ದು, ನಟ ರವಿಚಂದ್ರನ್ ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಒಂದು ಊರಿಗೆ ಕಾಲಿಡ್ತೀವಿ ಅಂದರೆ ಈ ಊರಿಂದ ಏನಪ್ಪ ತೊಗೊಂಡೋಗ್ತೀವಿ ನಾನು? ಅರೆ, ಈ ಊರು ಸುಮಾರು ಹೆಸರು ಮಾಡಿಲ್ಲ ರೀ, ಇದು 700 ದೇವಸ್ಥಾನ ಇತ್ತು ಅಂತಾರೆ, 700 ಬಾವಿ ಇತ್ತು ಅಂತಾರೆ, ಎಷ್ಟೋ ಮನೆಗಳು, ಗೊಲ್ಲ ಮನೆಗಳು ಇತ್ತು ಅಂತ ಹೇಳ್ತಾರೆ. ಆ ಊರಿಗೆ ನಾವು ಕಾಲಿಟ್ಟಿದ ಇಡೋದಕ್ಕೆ 40 ವರ್ಷ ಆಗಿದೆ. ನಾನು ಈ ಊರಿಗೆ ಬರೋದಕ್ಕೆ ಇಂಡಸ್ಟ್ರಿಗೆ ಬಂದು 40 ವರ್ಷ ಆಯಿತು. ಆದರೆ ಆ ಊರು ಇವತ್ತು ಕರ್ಸ್ಕೊಂಡಿದೆ ಅಂದರೆ ಏನಾರು ವಾಪಸ್ ಕೊಟ್ಟು ಕಳಿಸ್ಲೇಬೇಕಲ್ಲ ಕನಕಗಿರಿ ನನಗೆ. ವಾಪಸ್ ಸುಮ್ಮನೆ ಕರ್ಸ್ಕೊಂಡಿಲ್ಲ ನನ್ನ. ಸೊ ಏನಾರು ಕೊಟ್ಟು ಕಳಿಸುತ್ತೆ. ಆವತ್ತು ಬಂಗಾರದ ಮಳೆ ಸುರಿದಿರೋ ಈ ಊರಲ್ಲಿ ನನ್ನ ಮನೆಯಲ್ಲಿ ಬಂಗಾರದ ನಗು ಬರೋವಂಥ ಸಮಯ ಆಗೋಯ್ತು.
ಇದರೊಂದಿಗೆ ಸ್ವಕ್ಷೇತ್ರದಲ್ಲಿ ಅದ್ದೂರಿ ಕನಕಗಿರಿ ಉತ್ಸವ ನಡೆಸಿರುವ ಸಚಿವ ಶಿವರಾಜ್ ತಂಗಡಗಿ ಕ್ಷೇತ್ರದ ಜನರ ಮನ ಗೆಲ್ಲುವ ಕೆಲಸವನ್ನ ಮಾಡಿದ್ರು. ಕಳೆದ 8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕನಕಗಿರಿ ಉತ್ಸವಕ್ಕೆ ಮರುಜೀವ ನೀಡಲಾಗಿದ್ದು, ಇನ್ನು ಮುಂದೆ ಪ್ರತಿ ವರ್ಷವೂ ಉತ್ಸವವನ್ನ ಆಚರಿಸುವ ಭರವಸೆ ನೀಡಿದ್ರು.
ಇನ್ನು ಈ ಭಾಗಕ್ಕೆ ಕೆಲಸ ಮಾಡ್ಬೇಕಂತ ಏನು ಆಸೆಯನ್ನು ಇಟ್ಕೊಂಡಿದ್ದೀನಿ, ಈ 5 ವರ್ಷದೊಳಗ ನಿಶ್ಚಿತವಾಗಲೂ ಆ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ 3 kanagiri utsav ಅದು, ಇದು 4ನೇ ಉತ್ಸವ. ನನಗನ್ಸುತ್ತೆ 4ನೇ ಉತ್ಸವ ಬಹಳ ಅದ್ಧೂರಿಯಾದಂಥ ಉತ್ಸವ ಇದು. ಇಷ್ಟು ಜನ ಈ ಉತ್ಸವದ ಈ ಉತ್ಸವ ಇಲ್ಲಿ 2ನೇ ಸತ ಇದೇ ವೇದಿಕೆ ಮೇಲೆ ಮಾಡ್ತಾ ಇರೋದು. ಆದರೆ ಇನ್ನೂ 2 ಉತ್ಸವ ನಾವು APMC ಒಳಗಿನ ಅವಾಗ ಸಣ್ಣದಿತ್ತು ಊರು. ಆದರೆ ಒಂದು ಇವತ್ತು ನಾನು ಅನ್ನಿಸ್ತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಈ ಕ್ಷೇತ್ರದ ಜನರು, ಈ ರಾಜ್ಯದ ಜನರು, ಈ ಜಿಲ್ಲೆಯ ಜನರು ಭಾಳಷ್ಟು ಭರವಸೆಯನ್ನು ಇಟ್ಕೊಂಡಿದ್ದಾರೆ.
ಒಟ್ಟಿನಲ್ಲಿ 2 ದಿನಗಳ ಕಾಲ ನಡೆದ ಕನಕಗಿರಿ ಉತ್ಸವಕ್ಕೆ ಅದ್ದೂರಿಯಾಗಿ ತೆರೆ ಬಿದ್ದಿದೆ. ಆದರೆ ಐತಿಹಾಸಿಕ ಹಿನ್ನೆಲೆಯ ಕನಕಗಿರಿ ಕೇವಲ ಉತ್ಸವಕ್ಕೆ ಮಾತ್ರ ಸೀಮಿತವಾಗದೆ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯಾಗಬೇಕಿದೆ. ಹೆಚ್ಚಿನ ಅನುದಾನದೊಂದಿಗೆ ಐತಿಹಾಸಿಕ ಸ್ಥಳಗಳನ್ನು ಸಂರಕ್ಷಿಸುವ ಕೆಲಸವಾಗಬೇಕಿದೆ.